ನೀ ಹಿಂಗ ನೋಡಬೇಡ ನನ್ನ ಎಂಬುದು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ವರಕವಿ ದ. ರಾ. ಬೇಂದ್ರೆಯವರ ಪ್ರಸಿದ್ಧ ಭಾವಗೀತೆಗಳಲ್ಲಿ ಒಂದು. ಇದು ಸಹೃದಯರ ಮನಸ್ಸನ್ನ ಕರಗಿಸಿ ಆರ್ದ್ರಗೊಳಿಸುವ ಬೇಂದ್ರೆಯವರ ಭಾವಗೀತೆಗಳಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಭಾವಗೀತೆ ಗಂಡ ಹೆಂಡಿರ ನಡುವಿನ ಅವಿನಾಭಾವ ಸಂಬಂಧವನ್ನು, ದಾಂಪತ್ಯ ಬದುಕಿನ ಏರಿಳಿತಗಳನ್ನು ಹಾಗೂ ನೋವು ನಲಿವುಗಳನ್ನು ಪ್ರಸ್ತುತಪಡಿಸುವುದರಿಂದ ಇದನ್ನು ದಾಂಪತ್ಯ ಗೀತೆ ಎಂದು ಕರೆಯಬಹುದಾಗಿದೆ. ಬೇಂದ್ರೆಯವರು ಬಡತನದಲ್ಲಿಯೇ ಬೆಳೆದವರು. ಬಹಳ ಪ್ರತಿಭಾವಂತರಾದರೂ ಅವರಿಗೆ ಸರಿಯಾದ ಉದ್ಯೋಗ ಸಿಗದಿದ್ದರೂ ಸಿಕ್ಕ ಉದ್ಯೋಗಗಳನ್ನು ಪಾಲಿಗೆ ಬಂದುದೇ ಪಂಚಾಮೃತ ಎಂಬಂತೆ ಮನಪೂರ್ವಕ ನಿರ್ವಹಿಸಿದರು. 1919ರಲ್ಲಿ ಲಕ್ಷ್ಮೀಬಾಯಿ ಅವರ ಮಡದಿಯಾಗಿ ಬಂದು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾದರು. ಈ ಮಧ್ಯೆ ನರಬಲಿ ಎಂಬ ಕವನ ಸಂಕಲನವನ್ನು ಪ್ರಕಟಿಸಿ ಬ್ರಿಟಿಷ್ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿ ಸೆರೆಮನೆ ವಾಸವನ್ನೂ ಅನುಭವಿಸಿದರು. ಉದ್ಯೋಗವನ್ನು ಕಳೆದುಕೊಂಡರು. ಬದುಕಿಗೆ ಆಧಾರವೇ ಇಲ್ಲದಿದ್ದಾಗ ಮಾಸ್ತಿಯವರು ತಮ್ಮ ಜೀವನ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿಕೊಟ್ರು. ಶಿಕ್ಷಕರಾಗಿ ಕೆಲವು ಕಾಲ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ಹುಟ್ಟಿದ 9 ಮಂದಿ ಮಕ್ಕಳಲ್ಲಿ 6 ಮಕ್ಕಳನ್ನು ಕಳೆದುಕೊಂಡರು. ಒಂದೆಡೆ ಬಡತನದ ಕಷ್ಟ, ಇನ್ನೊಂದೆಡೆ ಉದ್ಯೋಗದ ಸಮಸ್ಯೆ, ಮತ್ತೊಂದೆಡೆ ತನ್ನ ಕಣ್ಣ ಮುಂದೆಯೇ ಒಂದರ ಮೇಲೊಂದರಂತೆ ಮಕ್ಕಳ ಸಾವು, ಇವೆಲ್ಲವುಗಳಿಂದ ಬೇಂದ್ರೆಯವರು ಜರ್ಜರಿತರಾದರು. ನೊಂದು ಬೆಂದು ಮಾನಸಿಕವಾಗಿ ಕುಸಿದು ಹೆಂಡತಿ ಲಕ್ಷ್ಮೀಬಾಯಿಯನ್ನು ಸಮಾಧಾನಿಸಿ ಧೈರ್ಯ ತುಂಬಿದರು. ಒಂದು ಮಗುವಿನ ಸಾವಿನ ದುಃಖ ಮಾಸತೊಡಗುವಷ್ಟರಲ್ಲಿಯೇ ಇನ್ನೊಂದು ಮಗು ಅನಾರೋಗ್ಯಕ್ಕೆ ತುತ್ತಾಗುತ್ತದೆ. ಮದ್ದಿಗೆ ಹಣವೂ ಇಲ್ಲದ, ಹೊಟ್ಟೆಗೆ ಹಿಟ್ಟೂ ಇಲ್ಲದ, ಕೈ ಹಿಡಿದ ಗಂಡನೂ ಹತ್ತಿರವಿಲ್ಲದ ಅಸಹಾಯಕ ಸ್ಥಿತಿಯಿಂದಾಗಿ ಮಗುವನ್ನು ಉಳಿಸಿಕೊಳ್ಳಲಾಗಲಿಲ್ಲ. ಉದ್ಯೋಗಾರ್ಥವಾಗಿ ಪರವೂರಿನಲ್ಲಿದ್ದ ಬೇಂದ್ರೆಯವರು ಮನೆಗೆ ಬರುತ್ತಿದ್ದಂತೆಯೇ ಜೀವನ್ಮರಣ ಸ್ಥಿತಿಯಲ್ಲಿರುವ, ಉಳಿಯುವ ಯಾವ ಭರವಸೆಯನ್ನೂ ಹೊಂದಿರದ ಮಗುವನ್ನು ತಮ್ಮ ಹೆಂಡತಿ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಗಂಡನನ್ನು ದೈನ್ಯವಾಗಿ ಬೀರಿದ ನೋಟ, ಮುಖದಲ್ಲಿನ ಹತಾಶ ಭಾವ, ವಿಷಾದದ ನಗು ಎಲ್ಲವೂ ಬೇಂದ್ರೆಯವರ ಮನಸ್ಸನ್ನು ಒಂದೊಂದಾಗಿ ಇರಿಯುತ್ತವೆ. ಕೆಲವೇ ಕ್ಷಣಗಳಲ್ಲಿ ಕೊನೆಯುಸಿರೆಳೆದ ಮಗುವಿನ ಸ್ಥಿತಿ, ತೀರಿಕೊಂಡ ಮಗುವನ್ನು ತನ್ನ ತೊಡೆಯ ಮೇಲಿರಿಸಿ ಕಂಗಾಲಾಗಿರುವ ಬೇಂದ್ರೆಯವರನ್ನು ತದೇಕ ದೃಷ್ಟಿಯಿಂದ ನೋಡುತ್ತಾ ಮುಖದಲ್ಲಿ ಕ್ಷಣ ಕ್ಷಣಕ್ಕೂ ಕಾಣಿಸಿಕೊಳ್ಳುತ್ತಿರುವ ವಿಷಾದದ ಹುಚ್ಚುನಗೆ, ಮರಗಟ್ಟಿ ಹೋದಂತಿರುವ ಹೆಂಡತಿಯ ದಾರುಣ ಸ್ಥಿತಿ, ಇವೆಲ್ಲವನ್ನು ನೋಡಲಾರದೆ ಹೆಂಡತಿಯನ್ನು ಸಮಾಧಾನಿಸುವ ರೀತಿಯಲ್ಲಿ ಹುಟ್ಟಿಕೊಂಡ ಶೋಕಗೀತೆ ಇದು. ಬೇಂದ್ರೆಯವರ ಬದುಕಿನ ದರ್ಶನ ಗೀತೆಯೂ ಹೌದು. ಹೆಂಡತಿಯ ಈ ವಿಷಾದದ ನೋಟ ಹಾಗೂ ಅದರ ಭೀಕರತೆ, ತಾನು ಹೆಂಡತಿಯನ್ನು ಸಮಾಧಾನಿಸುವ ಬಗೆ ಕವನದ ರೂಪವನ್ನು ತಾಳುತ್ತದೆ. ಇದು ಸಹೃದಯರ ಮನಸ್ಸನ್ನು ಮತ್ತೆ ಮತ್ತೆ ಮುಟ್ಟುತ್ತದೆ, ಮುಟ್ಟಿ ತಟ್ಟುತ್ತದೆ, ಕರುಳನ್ನು ಹಿಂಡುತ್ತದೆ, ಮೈಯನ್ನು ನಡುಗಿಸುತ್ತದೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಹೆಂಡತಿ ಗಂಡನನ್ನು ಅಥವಾ ಗಂಡ ಹೆಂಡತಿಯನ್ನು ನೋಡುವ ನೋಟವದು. ಇಬ್ಬರೊಳಗೂ ಪ್ರೀತಿ ಪ್ರೇಮಗಳನ್ನು ತುಂಬುವಂತಹದ್ದು, ಲವಲವಿಕೆ ಮೂಡಿಸುವಂತಹದ್ದು, ಕಷ್ಟ ದುಃಖಗಳ ಹಿಂಸೆ ನೋವುಗಳ ಒತ್ತಡವನ್ನು ನಿವಾರಿಸುವಂತಹದ್ದು, ಪರಸ್ಪರ ವಿಶ್ವಾಸವನ್ನು ಮೂಡಿಸುವಂತಹದ್ದು. ಆದರೆ ಇಂದು ಹೆಂಡತಿಯ ನೋಟ ಮಾತ್ರ ಎಂದಿನಂತಿಲ್ಲ. ಅದರೊಳಗೆ ನೋವಿದೆ, ದುಃಖವಿದೆ, ಅಸಹಾಯಕತೆ ಇದೆ, ಹಿಂಸೆ ಇದೆ, ಅಸಹನೆ ಇದೆ, ಹತಾಶೆ ಇದೆ, ಶೋಕವಿದೆ. ಹೀಗೆ ಹತ್ತಾರು ಬಗೆ. ಒಂದೆರಡನ್ನು ಎದುರಿಸಬಹುದು, ಆದರೆ ಹತ್ತಾರು ಭಾವಗಳನ್ನು ಒಮ್ಮೆಗೆ ಎದುರಿಸಲು ಹೇಗೆ ಸಾಧ್ಯವಾದೀತು? ಬೇಂದ್ರೆಯವರಿಗೆ ಹೆಂಡತಿಯ ಆ ನೋಟವನ್ನು ಅರ್ಥ ಮಾಡಿಕೊಳ್ಳಲೂ ಆಗಲಿಲ್ಲ, ಎದುರಿಸಲೂ ಆಗಲಿಲ್ಲ. ಅದಕ್ಕಾಗಿಯೇ ಅವರು, ನೀನು ನನ್ನನ್ನು ಹೀಗೆ ನೋಡಬೇಡ, ನಿನ್ನ ಆ ನೋಟವನ್ನು ಎದುರಿಸುವ ಸಾಮರ್ಥ್ಯ ಈಗ ನನ್ನಲ್ಲಿಲ್ಲ, ನಿನ್ನ ದುಃಖದ ನೋವಿನ ಹಿಂಸೆಯ ಹತಾಶೆಯ ನೋಟವನ್ನು ನಾನು ಎದುರಿಸಲಾರೆ, ನೀನು ಈ ರೀತಿಯಲ್ಲಿ ನನ್ನನ್ನು ನೋಡುತ್ತಿದ್ದರೆ ನಾನಾದರೂ ನಿನ್ನನ್ನು ಹೇಗೆ ತಿರುಗಿ ನೋಡಲಿ, ನಿನ್ನ ನೋಟವನ್ನು ನಾನು ಹೇಗೆ ಎದುರಿಸಲಿ ಎಂಬುದು ಬೇಂದ್ರೆಯವರ ಅಳಲಾಗಿದೆ. ಈಗಾಗಲೇ 5 ಮಕ್ಕಳನ್ನು ಕಳೆದುಕೊಂಡಿರುವ ಹೆತ್ತ ತಾಯಿ ಇನ್ನೂ ಅತ್ತು ಮನಸ್ಸನ್ನು ಹಗುರು ಮಾಡಿಕೊಳ್ಳುವುದಕ್ಕಾದರೂ ಏನಿದೆ? ಇದುವರೆಗೆ ಅತ್ತು ಅತ್ತು ಮನಸ್ಸು ಜಡ್ಡುಗಟ್ಟಿದೆಯಲ್ಲ. ತನ್ನಷ್ಟೇ ನೋವನ್ನು ದುಃಖವನ್ನು ತನ್ನ ಗಂಡನೂ ಅನುಭವಿಸುತ್ತಿದ್ದಾನೆ ಎಂಬುದು ಆಕೆಗೂ ಗೊತ್ತು. ಈಗಾಗಲೇ 5 ಮಕ್ಕಳನ್ನು ಕಳೆದುಕೊಂಡಿರುವ ದುಃಖ ಆತನಿಗೂ ಇದೆಯಲ್ಲ. ಈಗ ತಾನು ಅತ್ತು ಬಿಟ್ಟರೆ ತನ್ನ ಗಂಡನ ದುಃಖದ ಕಟ್ಟೆಯೊಡೆಯಬಹುದು, ಗಂಡನಲ್ಲಿ ಮಗುವನ್ನು ಉಳಿಸಿಕೊಳ್ಳಲಾಗಲಿಲ್ಲವಲ್ಲ ಎಂಬ ಅಪರಾಧ ಭಾವನೆ ಬೆಳೆಯಬಹುದು ಎಂಬ ಅರಿವು, ಆತಂಕಗಳು ಆಕೆಗಿವೆ. ಆಕೆಯ ಮನಸ್ಸು ಬೂದಿ ಮುಚ್ಚಿದ ಕೆಂಡವಾಗಿದೆ. ಆಕೆ ತನ್ನೆಲ್ಲ ನೋವು ದುಃಖಗಳನ್ನು ತನ್ನೊಳಗೆ ಅಡಗಿಸಿ ಅರಗಿಸಿಕೊಂಡು ಮೂಕಳಾಗಿದ್ದಾಳೆ. ಆದರೂ ತುಟಿಯವರೆಗೂ ಬರುತ್ತಿರುವ ಅಳುವನ್ನು ತಡೆಯುವುದಕ್ಕೆ ಮುಖದಲ್ಲಿ ಹತಾಶ ಭಾವವನ್ನು ತಂದುಕೊಳ್ಳುತ್ತಿದ್ದಾಳೆ. ಆದರೆ ಇದುವರೆಗೂ ತನ್ನೊಂದಿಗೆ ಸಂಸಾರ ನಡೆಸಿ ಬದುಕಿನ ಕಷ್ಟ ಸುಖಗಳನ್ನುಂಡ ತನ್ನ ಮನದನ್ನೆಯ ಮನಸ್ಸು ಗಂಡನಿಗೆ ಅರ್ಥವಾಗದೆ ಅದಕ್ಕಾಗಿಯೇ ಗಂಡ ತನ್ನ ಹೆಂಡತಿಯ ನೋಟವನ್ನು ಎದುರಿಸಲಾರದೆ, ನೀನು ಈ ರೀತಿಯಲ್ಲಿ ನನ್ನನ್ನು ನೋಡಬೇಡ, ನೀನು ಹೀಗೆ ನನ್ನನ್ನು ನೋಡುತ್ತಿದ್ದರೆ ನಾನಾದರೂ ನಿನ್ನನ್ನು ಹೇಗೆ ನೋಡಲಿ, ನಿನ್ನ ನೋಟವನ್ನಾದರೂ ಹೇಗೆ ಎದುರಿಸಲಿ ಎಂದು ಪ್ರಶ್ನಿಸುತ್ತಾರೆ. ಸಂಸಾರ ಎಂದ ಮೇಲೆ ಕಷ್ಟ, ಸುಖ, ದುಃಖ, ನೋವು, ನಲಿವು ಎಲ್ಲವೂ ಸಾಮಾನ್ಯ. ಗಂಡ ಹೆಂಡರಿಬ್ಬರೂ ಪರಸ್ಪರ ಸಮಾಧಾನಿಸಬೇಕಾದುದು ಧರ್ಮ. ಇಲ್ಲಿ ಇಬ್ಬರದೂ ಸಮಾನವಾದ ನೋವು, ದುಃಖ. ಹೆತ್ತ ತಾಯಿಯ ನೋವು ಸಂಕಟಗಳು ಗಂಡನಿಗೂ ಅರ್ಥವಾಗುತ್ತದೆ. ತಾನು ಹೆಂಡತಿಯನ್ನು ಸಮಾಧಾನಿಸಬೇಕು, ಆದರೆ ಆಕೆ ತನ್ನನ್ನು ಎವೆಯಿಕ್ಕದೆ ಅಸಹಾಯಕಳಾಗಿ ನೋಡುತ್ತಿರುವ ನೋಟವನ್ನು ಗಂಡನಿಗೆ ಎದುರಿಸಲು ಆಗುತ್ತಿಲ್ಲ. ಹಾಗಿರುವಾಗ ಸಮಾಧಾನ ಹೇಳುವುದಾದರೂ ಹೇಗೆ ಎಂಬುದು ಗಂಡನ ಅಸಹಾಯಕತೆಯ ಅಳಲಾಗಿದೆ. ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ, ನಾ ಬಲ್ಲೆ ನನಗ ಗೊತ್ತಿಲ್ಲದಿದ್ದರೂ ಎಲ್ಲಿ ಆಚೆಯ ದಂಡಿ. ಮಲಗಿರುವ ಕೂಸು ಮಲಗಿರಲಿಯಲ್ಲೇ ಮುಂದಿನದು ದೇವರ ಚಿತ್ತ, ನಾ ತಡಿಲಾರೆ ಅದ ಯಾಕ ನೋಡತಿ ಮತ್ತ ಮತ್ತ ಇತ್ತ. ಸಾಗರದಲ್ಲಿ ಲೆಕ್ಕವಿಲ್ಲದಷ್ಟು ಅಲೆಗಳು, ಕೆಲವು ಚಿಕ್ಕವು, ಇನ್ನು ಕೆಲವು ದೊಡ್ಡವು, ಹಲವು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂತಹವುಗಳು. ಅವುಗಳಿಗೆ ತಡೆ ಎಂಬುದಿಲ್ಲ. ಒಂದರ ಹಿಂದೆ ಇನ್ನೊಂದು ಸಿದ್ಧವಾಗಿಯೇ ಏಳುತ್ತವೆ. ತಮ್ಮ ತೆಕ್ಕೆಗೆ ಸಿಕ್ಕಿದ್ದನ್ನು ಸೆಳೆದು ಕಬಳಿಸುತ್ತವೆ. ಇವುಗಳ ತೆಕ್ಕೆಯೊಳಗೆ ಸಿಕ್ಕಿ ಹಾಕಿಕೊಂಡ ನಾವೆಯೊಂದು ತಪ್ಪಿಸಿ ದಡ ಸೇರುವುದಕ್ಕಾದರೂ ಸಾಧ್ಯವೇ? ಸಂಸಾರವೆಂಬುದು ಒಂದು ಸಾಗರ. ಸಾಗರದಲ್ಲಿ ನೀರಿನ ಅಲೆಗಳಾದರೆ ಸಂಸಾರ ಸಾಗರದಲ್ಲಿ ದುಃಖದ ಅಲೆಗಳು. ಸಂಸಾರ ಸಾಗರದಲ್ಲಿ ಬದುಕೆಂಬುದು ಒಂದು ಬಂಡಿ. ಗಂಡ ಹೆಂಡತಿಯರು ಈ ಬಂಡಿಯ ಜೋಡೆತ್ತುಗಳು. ಎರಡೂ ಸಮಾನಾಂತರವಾಗಿ ಹೆಜ್ಜೆ ಹಾಕಬೇಕು. ಒಂದು ಏರಿಗೆಳೆದು ಇನ್ನೊಂದು ನೀರಿಗೆಳೆದರೆ ಸಂಸಾರದ ಬಂಡಿ ಸಾಗದು. ಈ ಬಂಡಿಯೊಳಗೆ ಸುಖ ಸಂತೋಷಗಳಿಗಿಂತ ದುಃಖವೇ ಹೆಚ್ಚಾಗಿ ತುಂಬಿಕೊಂಡಿದೆ. ಸಾಗರದೊಳಗೆ ಅಲೆಗಳ ಅಬ್ಬರಕ್ಕೆ ಸಿಲುಕಿದ ನಾವೆಯ ಸ್ಥಿತಿಯಂತೆಯೇ ಸಂಸಾರ ಸಾಗರದೊಳಗೆ ಕಷ್ಟ, ದುಃಖ, ನೋವು, ಹಿಂಸೆಗಳೆಂಬ ಅಲೆಗಳ ಅಬ್ಬರಕ್ಕೆ ಬದುಕೆಂಬ ಬಂಡಿ ಸಿಲುಕಿ ನಲುಗುತ್ತದೆ. ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಬದುಕೆಂಬ ಬಂಡಿಯನ್ನು ಉರುಳದಂತೆ ನಡೆಸಬೇಕು, ಜತನದಿಂದ ಕಾಪಾಡಬೇಕು. ಅದು ಉರುಳಲೇಬೇಕೆಂಬುದು ದೈವೇಚ್ಛೆಯಾದರೆ ಯಾರೇನು ಮಾಡಲು ಸಾಧ್ಯ? ಒಂದು ಕಡೆಯಿಂದ ಹೊರಟ ಸಂಸಾರದ ಬಂಡಿ ಇನ್ನೊಂದು ದಡವನ್ನು ಸೇರಲೇಬೇಕು. ಆದರೆ ಅದು ಎಲ್ಲಿದೆ, ಹೇಗಿದೆ ತನಗದು ತಿಳಿದಿದ್ದರೂ ಕಲ್ಪನೆಯಂತೂ ಇದೆ. ಮಗುವೇನೋ ಮಲಗಿದೆ, ಅದು ಮಲಗಿರಲೇಬೇಕೆಂಬುದು ದೇವರ ಇಚ್ಛೆಯಾದರೆ ಅದನ್ನು ತಡೆಯುವುದಕ್ಕೆ ನಾವು ಯಾರು? ಹುಟ್ಟಿದವನು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಜಾತಸ್ಯ ಮರಣಂ ಧ್ರುವಂ ಎನ್ನುವಂತೆ ಕೆಲವರಿಗೆ ಅಳಿವು ಬೇಗ, ಇನ್ನು ಕೆಲವರಿಗೆ ತಡ. ಯಾರಿಗೆ ಯಾವಾಗ ಎಂದು ಯಾರು ಬಲ್ಲರು? ನಮ್ಮ ಸರದಿ ಬಂದಾಗ ನಾವು ಮಲಗಲೇಬೇಕು. ಸಂಸಾರವೆಂದರೆ ಇದೇ ತಾನೆ. ಸುಖದ ಹಿಂದೆ ದುಃಖ, ದುಃಖದ ಹಿಂದೆ ಸುಖ. ಸಂಸಾರದಾದ್ಯಂತ ಕೇವಲ ದುಃಖವಾದರೂ ಎಲ್ಲಿದೆ, ಕೇವಲ ಸುಖವಾದರೂ ಎಲ್ಲಿದೆ? ಸಂಸಾರ ಬಂಡಿ ಸಾಗಿದಂತೆ ಕಳೆದುಕೊಂಡುದರ ಬಗ್ಗೆ, ಕಳೆದುಕೊಳ್ಳುತ್ತಿರುವುದರ ಬಗ್ಗೆ ತಲೆಕೆಡಿಸಿಕೊಂಡರೆ ಏನು ಪ್ರಯೋಜನ? ಕಳೆದುಕೊಂಡದ್ದು ಮರಳಿ ಬಾರದು, ಇದ್ದುದನ್ನು ಕಾಪಾಡುತ್ತಾ ಸಾಗಬೇಕು. ಬದುಕುವುದಷ್ಟೇ ನಮ್ಮ ಕರ್ತವ್ಯ. ಅದರ ಅಳಿವು ಉಳಿವು ನಮ್ಮ ಕೈಯಲ್ಲಿಲ್ಲ. ಹೀಗಿರುವಾಗ ನಿನ್ನ ಈ ಅಸಹಾಯಕ ದಯನೀಯ ಸ್ಥಿತಿಯನ್ನು, ನಿನ್ನ ಈ ಗಾಬರಿಗೊಂಡ ನೋಟವನ್ನು, ನಿನ್ನ ನೋಟದಲ್ಲಿನ ಎದೆ ನಡುಗಿರುವ ನಿಸ್ತೇಜವನ್ನು ನಾನು ಎದುರಿಸಲಾರೆ. ಬದುಕಿನುದ್ದಕ್ಕೂ ನೀನು ಅನುಭವಿಸಿರುವ ನೋವನ್ನು, ದುಃಖವನ್ನು ನಾನು ಸಹಿಸಿಕೊಳ್ಳಲಾರೆ. ನೀನು ಅಳುವನ್ನು ತಡೆದುಕೊಂಡು ನನ್ನ ಕಡೆಗೆ ಸವಾಲಿನ ನೋಟವನ್ನು ಬೀರುತ್ತಿದ್ದರೆ ನಾನಾದರೂ ಅದನ್ನು ಹೇಗೆ ತಡೆದುಕೊಳ್ಳಲಿ? ಕರುಳ ಕುಡಿಯನ್ನು ಕಳೆದುಕೊಂಡ ನಿನ್ನ ತಾಯಿ ಹೃದಯದ ನೋವು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ನನ್ನದೂ ತಂದೆಯ ಹೃದಯ ತಾನೆ. ಆದರೆ ಮಗುವನ್ನು ಕಳೆದುಕೊಂಡು ದುಃಖ ಮಡುಗಟ್ಟಿರುವ ನಿನ್ನ ಕಣ್ಣುಗಳ ನೋಟವನ್ನು ಮತ್ತೆ ಮತ್ತೆ ನನ್ನ ಕಡೆ ಬೀರುತ್ತಿದ್ದರೆ ನಾನಾದರೂ ಅದನ್ನು ಹೇಗೆ ಎದುರಿಸಲಿ? ತಂಬಲ ಹಾಕದ ತುಂಬ ಕೆಂಪು ಗಿನಿಗಡಕ ಹಣ್ಣಿನ ಹಾಂಗ ಇದ್ದಂಥ ತುಟಿಯ ಬಣ್ಣೆತ್ತ ಹಾರಿತು ಯಾವ ಗಾಳಿಗೆ ಹೀಂಗ? ಈ ಗದ್ದ ಗಲ್ಲ ಹನಿ ಕಣ್ಣು ಕಂಡು ಮಾರಿಗೆ ಮಾರಿಯ ರೀತಿ ಸಾವನಾ ತನ್ನ ಕೈ ಸವರಿತಲ್ಲಿ ಬಂತೆನಗ ಇಲ್ಲದ ಭೀತಿ. ಗಂಡನಿಗೆ ತನ್ನ ಹೆಂಡತಿಯ ಮುಖ, ಕಣ್ಣುಗಳು, ತುಟಿಗಳು ಚಿರಪರಿಚಿತ. ಅವುಗಳ ರೂಪ ಲಾವಣ್ಯಗಳೂ ಕೂಡ. ಈ ಅಂಗಗಳೆಲ್ಲವೂ ಹೆಣ್ಣಿಗೆ ಸೌಂದರ್ಯವನ್ನು ನೀಡುವಂಥವುಗಳು, ಗಂಡನ ಸುಖ ಸಂತೋಷವನ್ನು ಇಮ್ಮಡಿಗೊಳಿಸುವಂಥವುಗಳು, ನೋವನ್ನು ಮರೆಸುವಂಥವುಗಳು, ಬಾಳಿನಲ್ಲಿ ಮತ್ತೆ ಮತ್ತೆ ಹುರುಪನ್ನು, ಹೊಸ ಚೈತನ್ಯವನ್ನು ತುಂಬುವಂಥವುಗಳು. ಎಂತಹ ನೋವಿದ್ದರೂ, ದುಃಖವಿದ್ದರೂ, ಬೇಸರವಿದ್ದರೂ ಹೆಂಡತಿಯ ಮುಖವನ್ನೊಮ್ಮೆ ನೋಡಿದಾಗ ಅವೆಲ್ಲ ಮಾಯವಾಗುತ್ತವಲ್ಲ, ಗಂಡನನ್ನು ಬರಸೆಳೆದು ಮುದ ನೀಡುತ್ತವಲ್ಲ. ಅದೆಂತಹ ಮೋಡಿ ಸೆಳೆತ ಆಕರ್ಷಣೆ ನಿನ್ನ ಮುಖ, ಕಣ್ಣು, ತುಟಿಗಳಿಗೆ. ನನಗೋ ಬದುಕಿನ ಎಲ್ಲ ಕಷ್ಟ ನಷ್ಟಗಳನ್ನು ಎದುರಿಸುವಲ್ಲಿ ಅವು ಮತ್ತೆ ಮತ್ತೆ ಧೈರ್ಯ ತುಂಬಿವೆಯಲ್ಲ. ಆದರೆ ಇಂದು ನಿನ್ನ ಮುಖದ ಸೌಂದರ್ಯ, ಕಣ್ಣುಗಳ ಹೊಳಪುಗಳೆಲ್ಲ ಮಾಯವಾಗಿವೆ. ಏಕೆ? ನಿನ್ನ ತುಟಿಗಳು ತಾಂಬೂಲವನ್ನು ಹಾಕದಿದ್ದರೂ ಅವು ಕೆಂಪು ಗಿನಿಗಡಕ ಹಣ್ಣಿನಾಂಗ ಕೆಂಬಣ್ಣಿನಿಂದ ಹೊಳೆಯುತ್ತಿದ್ದುವಲ್ಲ. ಆದರೆ ಈಗ ಆ ತುಟಿಗಳ ಬಣ್ಣವೇ ಮಾಸಿ ಹೋಗಿ ಬಿಳಿಚಿಕೊಂಡಿವೆಯಲ್ಲ. ನಿನ್ನ ಅಂತಹ ಸುಂದರವಾದ ತುಟಿ ಹಾಗೂ ಅದರ ಬಣ್ಣವನ್ನು ಯಾವ ಗಾಳಿ ಹೊಡೆದುಕೊಂಡು ಹೋಯಿತು? ಮಗುವಿನ ಅಗಲಿಕೆ ನಿನ್ನ ಸರ್ವಸ್ವವನ್ನು ನಾಶ ಮಾಡಿತಲ್ಲ. ಮುಖದಲ್ಲಿನ ಭೀತಿ, ಕಣ್ಣುಗಳಲ್ಲಿನ ನಿಸ್ತೇಜತೆ, ತುಟಿಗಳಲ್ಲಿನ ಕಳವಳವನ್ನು ನಾನು ನೋಡುವುದಕ್ಕಾದರೂ ಹೇಗೆ ಸಾಧ್ಯ? ದುಃಖವೆಂಬುದು ಮನುಷ್ಯನ ಸುಖ, ಸಂತೋಷ, ಹುರುಪು, ಹುಮ್ಮಸ್ಸು ಎಲ್ಲವನ್ನೂ ನಾಶ ಮಾಡುತ್ತದೆ. ಅದರಲ್ಲೂ ಮಗುವಿನ ಅಗಲಿಕೆಯ ಶೋಕ ಮರ್ಮಾಘಾತವನ್ನೇ ನೀಡುತ್ತದೆ. ಕಷ್ಟದಲ್ಲೇ ಹುಟ್ಟಿ ಕಷ್ಟವನ್ನೇ ಕೈ ಹಿಡಿದು ಕಷ್ಟವನ್ನೇ ಹೊದ್ದುಕೊಂಡವಳು, ಕಷ್ಟದೊಂದಿಗೆ ಸಂಸಾರ ನಡೆಸಿದವಳು, ಒಂದರ ಹಿಂದೆ ಒಂದರಂತೆ ನಿರಂತರ ನೋವನ್ನು ಅನುಭವಿಸಿದವಳು, ಒಂದರ ಮೇಲೊಂದರಂತೆ ಮಕ್ಕಳನ್ನು ಕಳೆದುಕೊಂಡವಳು, ನಿರಂತರ ಬಡತನದ ಬೇಗೆಯಲ್ಲಿ ಬೆಂದವಳು, ಸಂಸಾರದ ಇತಿಮಿತಿಗಳೆಲ್ಲವನ್ನೂ ಅರ್ಥ ಮಾಡಿಕೊಂಡು ನನ್ನೊಂದಿಗೆ ಹೆಜ್ಜೆ ಇರಿಸಿದವಳು. ಇದುವರೆಗೂ ಸುಖವನ್ನು ಕಾಣಲಿಲ್ಲ, ದುಃಖವನ್ನು ಕಳೆದುಕೊಳ್ಳಲಿಲ್ಲ. ಇಂತಹ ಸ್ಥಿತಿಯಲ್ಲಿಯೂ ನಿನ್ನ ಗದ್ದ, ಗಲ್ಲ, ಹಣೆ, ಕಣ್ಣು ಮೊದಲಾದವು ನೋವುಂಡು ನಗು ಚೆಲ್ಲಿದವಲ್ಲ. ನನಗೋ ಹೆಜ್ಜೆ ಹೆಜ್ಜೆಗೂ ಸ್ಫೂರ್ತಿಯಾದವು, ಕುಸಿದಾಗ ಧೈರ್ಯ ತುಂಬಿದವು, ನೋವನ್ನು ಮರೆಸಿದವು, ಮನಸ್ಸಿಗೆ ತಂಪೆರೆದವು. ಆದರೆ ಇಂದೇಕೋ ಅವು ತಮ್ಮ ಸಹಜತೆಯನ್ನು ಕಳೆದುಕೊಂಡಿವೆಯಲ್ಲ. ನಿನ್ನ ಮುಖದಲ್ಲಿ ಮಾರಿಯ ಭೀಕರತೆ ಕಾಣುತ್ತಿದೆಯಲ್ಲ. ಎದುರಿಸಲು ಸಾಧ್ಯವೇ ಇಲ್ಲದಿರುವಾಗ ಹೇಗೆ ಸಹಿಸಿಕೊಳ್ಳಲಿ ಅದನ್ನು? ನಿನ್ನ ಈ ಸ್ಥಿತಿಯನ್ನು ನೋಡಿದಾಗ ಸಾವು ಮೆಲ್ಲನೆ ಕೈ ಸವರುತ್ತಿದೆಯೇನೋ ಎಂಬ ಭೀತಿ ನನ್ನನ್ನು ಆವರಿಸಿಕೊಳ್ಳುತ್ತಿದೆ. ತಪ್ಪು ಮಾಡಿದೆನೇನೋ ಅನ್ನಿಸುತ್ತಿದೆ. ಗಂಡನಾಗಿ, ಮಗುವಿನ ತಂದೆಯಾಗಿ ನನ್ನ ಕರ್ತವ್ಯವನ್ನು ನಾನು ಪಾಲಿಸಿದ್ದೇನೆ, ನಿನ್ನನ್ನು ಈ ಸ್ಥಿತಿಗೆ ತಂದೊಡ್ಡಿದ್ದೇನೆ ಎಂಬ ಭೀತಿ ಮನದ ತುಂಬೆಲ್ಲ ಆವರಿಸಿಕೊಳ್ಳುತ್ತಿದೆ. ನಡೆಯುವುದೆಲ್ಲವೂ ನಡೆದು ಹೋಗಿದೆ, ಉಳಿದುದನ್ನು ಉಳಿಸಿಕೊಳ್ಳಬೇಕು. ನಾನು ನಿನ್ನನ್ನು, ನೀನು ನನ್ನನ್ನು ಇದುವರೆಗೂ ಪರಸ್ಪರ ಮುಖ ನೋಡಿ ಎಲ್ಲವನ್ನೂ ಮರೆತೆವಲ್ಲ, ಇನ್ನು ಮುಂದೆಯೂ ಮರೆಯಬೇಕಲ್ಲ. ಮಕ್ಕಳನ್ನು ಕಳೆದುಕೊಂಡು ನಿನ್ನ ಮುಖವನ್ನು ನೋಡಿ ನೋವನ್ನು ದುಃಖವನ್ನು ಮರೆತೆ. ಯಕಶ್ಚಿತ್ ಮನುಷ್ಯ ನಾನು, ನನ್ನಿಂದ ಅಚಾತುರ್ಯ ನಡೆದಿರಬಹುದು, ಸಂಸಾರದ ಕಡೆಗೆ ಗಮನ ಕಡಿಮೆಯಾಗಿರಬಹುದು. ಇವೆಲ್ಲವೂ ವಿಧಿಲೀಲೆಯಾದರೆ ನಾನಾದರೂ ಏನು ಮಾಡಲಿ? ನನಗೂ ನನ್ನ ಬಗ್ಗೆ ನೋವಿದೆ, ದುಃಖವಿದೆ, ಕನಿಕರವಿದೆ, ತಾತ್ಸಾರವಿದೆ. ಆದರೆ ಈಗ ನಾನು ಮಾತ್ರ ನಿನ್ನನ್ನು ಕಳೆದುಕೊಳ್ಳಲಾರೆ, ನನ್ನಿಂದಾಗದು. ದಾರಿಯಲ್ಲೇ ನೆನೆದೆ, ಕೈ ಹಿಡಿದೆ ನೀನು ತನ್ನಾಂಗ ಅಂತ ತಿಳಿದು.
ಬಿಡುವಲ್ಲಿ ಇನ್ನೂನು ಬೂದಿ ಮುಚ್ಚಿದ ಕೆಂಡಾಯಿದಂತ ಹೊಳೆದು. ಮುಗಿಲನ ಕಪ್ಪರಿಸಿ ನೆಲಕ ಬಿದ್ದರ ನೆಲಕ ನೆಲಿ ಎಲ್ಲಿನ್ನ, ಆ ಗಾದಿ ಮಾತು ನಂಬಿ ನಾನು ದೇವರಂತ ತಿಳಿದಿಯೇನ ನೀ ನನ್ನ. ಮದುವೆ ಅನ್ನುವುದು ಪ್ರತಿಯೊಬ್ಬ ಗಂಡು ಹೆಣ್ಣಿನ ಬದುಕಿನಲ್ಲಿ ಒಂದು ಅಪೂರ್ವವಾದ ಸಂದರ್ಭ. ಏನೇನೋ ಆಸೆ ಆಕಾಂಕ್ಷೆಗಳು, ಹೊಸ ಹೊಸ ಕನಸುಗಳು, ಗಂಡನಿಗೆ ಹೆಂಡತಿಯ ಮೇಲೆ, ಹೆಂಡತಿಗೆ ಗಂಡನ ಮೇಲೆ ಏನೇನೋ ಭರವಸೆಗಳು, ಪರಸ್ಪರ ಗೌರವ, ಪ್ರೀತಿ, ವಿಶ್ವಾಸಗಳು. ಮದುವೆಯಲ್ಲಿ ಧಾರೆ ಎರೆದು ಕೊಡುವಾಗ ಹೆಣ್ಣಿಗೆ ಅದೇನೋ ಸಾರ್ಥಕ ಭಾವ. ಈತ ನನ್ನ ಗಂಡ, ತನ್ನನ್ನು ದಾರಿ ನಡೆಸುವವನು, ಸುಖ ಸಂತೋಷಗಳಲ್ಲಿ ಓಲಾಡಿಸುವವನು, ತಪ್ಪಿದರೆ ತಿದ್ದುವವನು, ಬದುಕನ್ನು ಸಾರ್ಥಕಗೊಳಿಸುವವನು ಎಂಬೆಲ್ಲ ಕನಸು. ಈ ಭರವಸೆ, ಈ ವಿಶ್ವಾಸ, ನಂಬಿಕೆಗಳು ಸುಳ್ಳಲ್ಲ, ಅಸಾಧವೂ ಅಲ್ಲ, ಅಸಾಧ್ಯವೂ ಅಲ್ಲ. ನೀನು ಮದುವೆಯಲ್ಲಿ ನಿನ್ನನ್ನು ಧಾರೆ ಎರೆದು ಕೊಡುವಾಗ ಧಾರೆಯಿಂದ ನೆನೆದ ಕೈಯನ್ನು ಹಿಡಿದು ನಾನೊಬ್ಬ ತಣ್ಣಗಿನ ವ್ಯಕ್ತಿ ಎಂದು ಭಾವಿಸಿದೆ. ಈತನೊಂದಿಗೆ ಚೆನ್ನಾಗಿ ಬಾಳಬಲ್ಲೆ ಎಂದು ನಂಬಿದೆ. ಈತ ನನ್ನನ್ನು ಪ್ರೀತಿ ವಿಶ್ವಾಸಗಳಿಂದ ಸುಖ ಸಂತೋಷಗಳಲ್ಲಿ ಓಲಾಡಿಸುತ್ತಾನೆ ಎಂಬ ಭರವಸೆ ಇರಿಸಿದೆ. ಆದರೆ ನನ್ನಿಂದ ಅದಾವುದನ್ನೂ ಈಡೇರಿಸಲಾಗಲಿಲ್ಲ. ನಿನ್ನ ಯಾವ ಕನಸು ಈಡೇರಲಿಲ್ಲ. ನನ್ನೊಂದಿಗೆ ಕಷ್ಟ, ಹಿಂಸೆ, ನೋವು, ಅಸಹಾಯಕತೆ, ದುಃಖಗಳನ್ನು ಹುಟ್ಟುಂಡು ಬದುಕಬೇಕಾಯಿತಲ್ಲ. ನನ್ನನ್ನು ಮದುವೆಯಾದುದರಿಂದ ಬದುಕಿನಲ್ಲಿ ಯಾವೆಲ್ಲ ಕಷ್ಟ ದುಃಖಗಳಿವೆಯೋ ಅವೆಲ್ಲವನ್ನೂ ಅನುಭವಿಸಬೇಕಾಯಿತಲ್ಲ. ಉದ್ದೇಶಪೂರ್ವಕವಾಗಿ ಅಲ್ಲದಿದ್ದರೂ ನಾನು ನಿನ್ನನ್ನು ಸುಖದಲ್ಲಿ ಬಾಳಿಸಲಾಗಲಿಲ್ಲ, ನಿನ್ನ ಕನಸುಗಳನ್ನು ಈಡೇರಿಸಲಾಗಲಿಲ್ಲ. ನಿನ್ನನ್ನು ಸುಖದಲ್ಲಿ ಬಾಳಿಸಬೇಕೆಂಬ ಹಂಬಲವಿದ್ದರೂ ಅದನ್ನು ಕೈಗೂಡಿಸಲಾಗಲಿಲ್ಲ. ನಾನೊಬ್ಬ ಬೂದಿ ಮುಚ್ಚಿದ ಕೆಂಡ ಎಂಬುದು ತಿಳಿದಿದ್ದರೂ ನೀನು ನನ್ನನ್ನು ಬಿಡಲಿಲ್ಲ. ನಾವು ವಿಧಿಯ ಕೈಗೊಂಬೆಗಳು, ವಿಧಿಯಾಡಿಸಿದಂತೆ ನಾವು ಆಡಬೇಕಷ್ಟೇ. ಎದುರಾದ ಎಲ್ಲ ಕಷ್ಟಗಳನ್ನು, ನೋವನ್ನು, ಹಿಂಸೆಗಳನ್ನು, ದುಃಖಗಳನ್ನು ಸಹಿಸಿಕೊಂಡು ಮುಂದೆ ಒಳಿತು ಕಾದಿದೆ ಎಂದು ನಂಬಿ ಮುಂದಡಿಯಿಡಬೇಕು. ಹೀಗೆ ಪ್ರತಿಯೊಂದು ಹೆಜ್ಜೆಗೂ ಗಂಡ ಹೆಂಡಿರ ಪರಸ್ಪರ ಸಹಕಾರ, ನಂಬಿಕೆ, ಭರವಸೆಗಳು ಬೇಕು. ಆದರೆ ಇಂದು ನಿನ್ನ ಈ ಸ್ಥಿತಿ ಮಾತ್ರ ಭಯಾನಕವಾಗಿದ್ದು ನನ್ನನ್ನು ಕಂಗೆಡಿಸಿದೆ. ಹುಣ್ಣಿಮೆ ಚಂದಿರನ ಚೆಲುವು ರಾತ್ರಿಯಲ್ಲಿ ಮಾತ್ರ ಕಾಣಲು ಸಾಧ್ಯ. ಅದೇ ಚಂದಿರ ಹಗಲಲ್ಲಿ ಎಲ್ಲ ಚೆಲುವನ್ನು ಕಳೆದುಕೊಂಡು ನಿಸ್ತೇಜನಾಗುತ್ತಾನೆ. ನಿನ್ನ ಮುಖವು ಹುಣ್ಣಿಮೆ ಚಂದಿರನ ಚೆಲುವನ್ನು ಬೀರುತ್ತಾ ನನ್ನ ಬದುಕಿಗೆ ತಂಪನ್ನು ಎರೆಯುತ್ತಿತ್ತು. ಹುಣ್ಣಿಮೆ ಚಂದಿರನಂತೆ ನಿನ್ನ ಮುಖ ಇಂದು ಮುಗಿಲಲ್ಲಿ ತೇಲಿ ಬಂದ ಚಂದಿರನ ಹೆಣದಂತೆ ಕಾಣುತ್ತಿದೆ. ಹುಣ್ಣಿಮೆ ಚಂದಿರನಂತೆ ಬೆಳೆದು ಬೆಳಕಾಗಬೇಕಾದ ನಮ್ಮ ಮಗು ಹೆಣವಾಗಿ ನಿನ್ನ ಮಡಿಲಲ್ಲಿ ಮಲಗಿಕೊಂಡಿರುವಾಗ ನಿನ್ನ ಮುಖದಲ್ಲಿ ಭೀತಿ, ಶೋಕದ ಕಳೆ ತುಂಬಿಕೊಳ್ಳದೆ ಇರುವುದಕ್ಕಾದರೂ ಹೇಗೆ ಸಾಧ್ಯ? ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡನಡಕ ಹುಚ್ಚುನಗಿಯಾಕ, ಹನಿ ಒಡೆಯಲಿಕ್ಕ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ, ಅತ್ತಾರ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತದೀ ದುಃಖ, ಎವೆ ಬಡಿಸಿ ಕೆಡುವು ಬರಿಗಣ್ಣ ಬ್ಯಾಡ ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ಮನುಷ್ಯನ ತಾಳ್ಮೆಗೊಂದು ಮಿತಿ ಇದ್ದೇ ಇದೆ. ಆ ಮಿತಿಯನ್ನು ಮೀರಿದ ಕಷ್ಟಗಳು, ದುಃಖಗಳು, ಹಿಂಸೆಗಳು ಎದುರಾದಾಗ ತಾಳ್ಮೆ ಕೆಡುತ್ತದೆ, ಕಣ್ಣೀರು ಸುರಿಯುತ್ತದೆ, ಅಳು ಭೋರ್ಗರೆದು ಹೊಮ್ಮುತ್ತದೆ. ಎಲ್ಲವೂ ಸಹಜ. ಬದುಕಿನಲ್ಲಿ ನಿರಂತರ ಕಷ್ಟ ಸುಖಗಳನ್ನು, ದುಃಖಗಳನ್ನು ಅನುಭವಿಸಿದಳು ನೀನು. ಮದುವೆಯಾದ ಮೇಲಾದರೂ ಸುಖ ಪಡೆದೇನು ಎಂದು ನಂಬಿದವಳು. ಆದರೆ ಯಾವ ಸುಖವನ್ನೂ ಪಡೆಯಲಿಲ್ಲ. ಕಷ್ಟಗಳು, ಹಿಂಸೆಗಳು, ಸಮಸ್ಯೆಗಳು ಒಂದರ ಮೇಲೊಂದರಂತೆ ಬಂದು ಮುತ್ತಿಕ್ಕಿಕೊಂಡವು, ಮುತ್ತಿಕ್ಕಿಕೊಳ್ಳುತ್ತಲೇ ಹೋದವು. ಸಂಸಾರ ನಿರ್ವಹಣೆಗಾಗಿ ನಾನು ಪರದಾಡಿದೆ, ನೀನೂ ಕೂಡ. ಮಕ್ಕಳ ಮುಖ ನೋಡಿಯಾದರೂ ದುಃಖಗಳನ್ನು, ಕಷ್ಟಗಳನ್ನು, ಹಿಂಸೆಗಳನ್ನು ಮರೆಯೋಣವೆಂದುಕೊಂಡೆವು. ಆದರೆ ವಿಧಿಗೆ ಅದೂ ಸಹ್ಯವಾಗಲಿಲ್ಲ. ಬಡತನದ ಬೇಗೆ, ಮಕ್ಕಳ ಅಳಿವಿನ ಬೇಗೆ ಎಲ್ಲವೂ ನಿನ್ನನ್ನು ಮುತ್ತಿಕೊಂಡು ನಿನ್ನಲ್ಲಿನ ಕೋಮಲತೆಯನ್ನೇ ನಾಶ ಮಾಡಿ ಬದುಕಿನ ಸೆಲೆಯನ್ನೇ ಬತ್ತಿಸಿವೆ ಎಂಬುದು ನನಗೂ ಗೊತ್ತು. ನಿನ್ನ ಕಣ್ಣುಗಳೊಳಗೆ ಕಂಬನಿಯ ಮಳೆ ಕಾಲೂರಿ ಧಾರಾಕಾರವಾಗಿ ಹೊರಚಿಮ್ಮುವುದಕ್ಕೆ ಕಾತರಿಸುತ್ತಿದೆ. ಆದರೂ ಅದೆಲ್ಲವನ್ನೂ ಕಷ್ಟಪಟ್ಟು ತಡೆದುಕೊಂಡು ನಡು ನಡುವೆ ಹುಚ್ಚು ನಗೆ ಬೀರುತ್ತಿರುವೆ ಏಕೆ? ಇನ್ನೇನು ಮೋಡ ಮಳೆಯನ್ನು ಹನಿಸುತ್ತದೆ ಎನ್ನುತ್ತಿರುವಾಗಲೇ ಯಾವುದೋ ಗಾಳಿ ಬಂದು ತಡೆದಂತೆ ನಿನ್ನ ಕಣ್ಣುಗಳಿಂದ ಹರಿಯಬೇಕಾದ ಕಂಬನಿಯನ್ನು ಯಾವುದೋ ವಿಷಾದದ ಭಾವ ಮತ್ತೆ ಮತ್ತೆ ತಡೆಯುತ್ತಿದೆ, ಗಾಳಿ ಮೋಡವನ್ನು ತಡೆದಂತೆ. ಮನುಷ್ಯನ ಮನಸ್ಸಿಗೆ ಹಾಗೂ ಅದರ ತಾಳ್ಮೆಗೊಂದು ಮಿತಿ ಎಂಬುದು ಇದೆಯಲ್ಲ. ಆ ತಾಳ್ಮೆಯನ್ನು ಇನ್ನಷ್ಟು ಬಿಗಿಗೊಳಿಸುವುದು ನ್ಯಾಯವೇ? ಮಕ್ಕಳನ್ನು ಕಳೆದುಕೊಂಡದ್ದಾಯಿತು, ನಿನ್ನನ್ನೂ ನಾನು ಕಳೆದುಕೊಳ್ಳಬೇಕೇ? ಹೇಗೆ ಸಾಧ್ಯ? ನಿನ್ನ ಮನದೊಳಗೆ ದುಃಖ ಶೋಕಗಳು ಮಡುಗಟ್ಟಿವೆ ಎಂಬುದು ನನಗೂ ಗೊತ್ತು. ಅದನ್ನು ಇನ್ನಷ್ಟು ಮಡುಗಟ್ಟಿಸುವ ಹುಚ್ಚು ಹಂಬಲ ಏಕೆ? ಹರಿಯ ಬಿಡು ಅದನ್ನು. ಮಡುಗಟ್ಟಿದ ಶೋಕ ದುಃಖವೆಲ್ಲ ಹರಿದು ಬರಿದಾಗಲಿ. ಆಗಲೋ ಈಗಲೋ ಹೊರಹೊಮ್ಮುವುದಕ್ಕೆ ಕಾತರಿಸುವ ಅಳುವನ್ನು ಇನ್ನೂ ಏಕೆ ತಡೆ ಹಿಡಿದಿರುವೆ? ಮನಸ್ಸು ಹಗುರು ಮಾಡುವಷ್ಟು ಅತ್ತು ಬಿಡು.
ಕರಗಿ ಹೋಗಲಿ ದುಃಖವೆಲ್ಲ, ಹರಿದು ಹೋಗಲಿ ಶೋಕವೆಲ್ಲ, ಹಗುರವಾಗಲಿ ಮನಸ್ಸು. ಅದು ಬಿಟ್ಟು ಮತ್ತೆ ಮತ್ತೆ ಹುಚ್ಚುನಗೆ ಬೀರುತ್ತ ದುಃಖವನ್ನು ಮರೆಸುವೆ ಏಕೆ? ಅಳುವನ್ನು ತಡೆಹಿಡಿಯುವುದಾದರೂ ಏಕೆ? ನಿನ್ನ ಆ ನಗು ಸಹಜವಾದದು ಅಲ್ಲ ನನಗಾದರೂ ತಿಳಿಯದೆ? ನಿನ್ನ ಬಿರುಗಣ್ಣು ಭಯ ಹುಟ್ಟಿಸುತ್ತಿದೆ. ಎವೆ ಇಕ್ಕಿದರೆ ಕಣ್ಣೊಳಗೆ ತುಂಬಿರುವ ಹನಿಗಳು ಎಲ್ಲಿ ಉದುರಿ ಹೋಗಿ ನಾನು ನೊಂದೇನು ಎಂಬ ಭಯ ಬೇಡ. ಎವೆಗಳನ್ನು ಬಡಿದು ಕಣ್ಣೀರಡಹಿ ಬಿಡು. ಉದುರುತ್ತ ಬತ್ತಿ ಹೋಗಲಿ ನಿನ್ನ ದುಃಖ. ತುಟಿ ಕಚ್ಚಿ ಹಿಡಿದು ನಿನ್ನ ಅಳುವನ್ನು ತಡೆಯಬೇಡ. ಭೋರೆಂದು ತುಟಿ ಬಿಚ್ಚಿ ಅತ್ತು ಬಿಡು. ದುಃಖ ಪ್ರವಾಹದೋಪಾದಿಯಲ್ಲಿ ಹರಿದು ಹೋಗಲಿ, ಹಗುರವಾಗಲಿ ಮನಸ್ಸು.
Audio Jungle.